ಅಣ್ಣ ಅಣ್ಣ ಯಾ
ಸ್ನೇಹಿತರೆಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Bhuvi zero seven rider. Actually ನಾವು ಹೊರಟಿದ್ದೀವಿ sunset ನೋಡೋಕ್ಕೆ. ಎಲ್ಲಿ ಏನು ಅಂತ ವ್ಲಾಗಿಂಗ್ ಸೆಟಪ್ಪಲ್ಲಿ ಹೇಳ್ತೀನಿ. ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ನಾವೆಲ್ಲ ಹೊರಟಿದ್ದೀವಿ ಅಂದರೆ ಸ್ನೇಹಿತರೆ, Mallappa Konda one of the best sunset view ನೋಡೋಕೆ ಹೋಗ್ತಾ ಇದ್ದೀವಿ. ನನಗೆ ಆ್ಯಕ್ಚುಲಿ ಇಲ್ಲಿಂದ ತುಂಬ ಹತ್ರ, ಒಂದು ಫಿಫ್ಟೀನ್ ಕಿಲೋಮೀಟರ್ಸ್ ಆಗುತ್ತೆ ಮಲ್ಲಪ್ಪ ಕೊಂಡ. I mean ನಮ್ಮ ನಮ್ಮ ಮನೆ ಹತ್ರದಿಂದ ಫಿಫ್ಟೀನ್ ಕಿಲೋಮೀಟರ್ಸ್ ಆಗುತ್ತೆ. ಆ್ಯಕ್ಚುಲಿ ನಾನು ಇದೇ ಯಾಕೆ the best sunset view ಅಂತ ಹೇಳ್ತೀನಿ ಅಂದರೆ, ಆ್ಯಕ್ಚುಲಿ ತುಂಬ ಪ್ಲೇಸಸ್ ಇದೆ. ನಂದಿ ಹಿಲ್ಸ್ ಇದೆ, ಮತ್ತು ಬಲುಮಲೈ ಫೋರ್ಟ್ ಇದೆ. ಅದು ಎಲ್ಲಕ್ಕಿಂತ ಬೆಸ್ಟ್ ಅಂದರೆ ನನಗೆ ಹತ್ರ ಇದೆ ಅಂತ ಅಲ್ಲ ಸ್ನೇಹಿತರೆ. ಅಲ್ಲ, ನಂದಿ ಹಿಲ್ಸ್ ಆದರೆ ಹೆವಿ ಟ್ರಾಫಿಕ್ಕು ಎಲ್ಲ ಇರುತ್ತೆ. ಇಲ್ಲಿ ಮಲ್ಲಪ್ಪ ಕೊಂಡ ಆದರೆ ಯಾವುದೂ ಇರೋಲ್ಲ. ಬ್ಯಾಂಗ್ಳೂರಿಂದ ಕೂಡ ಒನ್ ಟ್ವೆಂಟಿ ಕಿಲೋಮೀಟರ್ಸ್ ಆಗುತ್ತೆ ಸ್ನೇಹಿತರೆ ಮಲ್ಲಪ್ಪ ಕೊಂಡ ವ್ಯೂಗೆ. ಕ್ಲೌಡ್ ಎಲ್ಲ ಕ್ಲೌಡಿ ಕ್ಲೌಡಿ ಇದೆ ಸ್ನೇಹಿತರೆ. sunset ಸಿಗ್ಬೋದು, ಇಲ್ಲಾಂದರೆ ಮಳೆ ಸಿಗ್ಬೋದು. ಎರಡೂ ಓಕೆನೆ. ಆ್ಯಕ್ಚುಲಿ the best views ಇರುತ್ತೆ ಎರಡೂ. ಮೈನ್ಲಿ ಅದು ತ್ರೀ ಸ್ಟೇಟ್ಸ್ ಮೀಟ್ ಆಗೋ ಪಾಯಿಂಟ್ ಅದು. ಯಾರು ಗುರು ಫೋನ್ ಮಾತಾಡ್ಕೊಂಡು ಫೋನ್ ಮಾತಾಡ್ಕೊಂಡು ಹೆಂಗೆ ಎಷ್ಟು ರ್ಯಾಶಾಗಿ ಬರ್ತಾನೆ ನೋಡಿ. ಹೆಲ್ಮೆಟ್ ಇಲ್ಲ, ಏನೂ ಇಲ್ಲ. ಅದು ಕಾರ್ನರಲ್ಲಿ.
ಎಲ್ಲಿ ಬರ್ತೀಯ ಗುರು ಪಾ? ಒನ್ ವೇ ಅಲ್ಲಿ ಎಷ್ಟು ಇದಕ್ಕೆ ಬರ್ತಾನೆ ಸ್ನೇಹಿತರೆ. ಓ ಟೈಮ್ ಒಂದು ಫೋರ್ ಫೋರ್ ಫಾರ್ಟಿ ಫೈವ್ ಆಗ್ತಿದೆ ಸ್ನೇಹಿತರೆ. ನಾವು ಒಂದು ಫೈವ್ ತರ್ಟಿ ಆ ಥರ ಹೋಗಿ ರೀಚ್ ಆಗ್ತೀವಿ. The best view ಸಿಗುತ್ತೆ ಅವಾಗ, sunset ವ್ಯೂ. ಸನ್ರೈಸ್ಗಿಂತ sunset ವ್ಯೂ ಚೆನ್ನಾಗಿರುತ್ತೆ ಸ್ನೇಹಿತರೆ. ನನಗೆ sunset ವ್ಯೂ ಅಂದರೆ ಇಷ್ಟ. ಅಜ್ಜಿ ಅಜ್ಜಿಗೆ ತಾತ ಅಜ್ಜಿಗೆ ಫುಲ್ ಟ್ರಾಫಿಕ್ ರೂಲ್ಸ್ ಎಲ್ಲ ಹೇಳ್ಕೊಟ್ಟಿದ್ದಾನೆ ಸ್ನೇಹಿತರೆ.
ಈ ವಯಸ್ಸಲ್ಲೂ ಗಾಡಿ ಓಡಿಸ್ಕೊಂಡು ಟ್ರಾಫಿಕ್ ರೂಲ್ಸ್ ಫಾಲೋ ಮಾಡ್ಕೊಂಡು ಹೋಗ್ತಾವ್ರೆ ಸ್ನೇಹಿತರೆ. ಅದೊಂಥರ ಚೆನ್ನಾಗಿರುತ್ತೆ ಅಲ್ವಾ, ವಿತ್ ಲವ್ಡ್ ಒನ್ಸ್ ಟ್ರಾವೆಲ್ ಮಾಡೋದೆಲ್ಲ. ನಾವು ಯಾವಾಗ ಹೋಗ್ತೀವೋ ಗೊತ್ತಿಲ್ಲ ಸ್ನೇಹಿತರೆ ಆ ಥರ, ಅದಕ್ಕಿನ್ನೂ ಟೈಮ್ ಇದೆ ಮೇ ಬಿ. ಆಫ್ ರೋಡ್ ಕೂಡ ಮಾಡ್ಬೋದು ಸ್ನೇಹಿತರೆ ಇಲ್ಲಿ. ಆ್ಯಕ್ಚುಲಿ ಅಲ್ಲಿ ನಿಮ್ಗೆ ಕಾಣಿಸ್ತಾ ಇರುತ್ತೆ ಅನ್ಕೊತೀನಿ ಅಲ್ಲಿ ಮಲ್ಲಪ್ಪ ಕೊಂಡ. ಇಲ್ಲಿಂದ ನೋಡೋಕ್ಕೆ ಸೂಪರಾಗಿದೆ ಸ್ನೇಹಿತರೆ. ಅಲ್ಲಿ ನೋಡಿ ಒಂದ್ಸರಿ, ಕ್ಯಾಮ್ರಾದಲ್ಲಿ ಹೆಂಗೆ ಕಾಣಿಸ್ತಿದೆ ಗೊತ್ತಿಲ್ಲ, ಇನ್ ಪರ್ಸನ್ ಅಂತೂ ಸೂಪರಾಗಿ ಕಾಣಿಸ್ತಿದೆ ಸ್ನೇಹಿತರೆ. ಅಲ್ಲಿ ನೋಡಿ, ಬೇಗ ಹೋಗ್ಬೇಕು ಸ್ನೇಹಿತರೆ. ಅಣ್ಣ ಏ ಹೇ ಹೇ ಅಣ್ಣ ಅಣ್ಣ ಡ್ಯಾನ್ಸ್ ಆಡ್ತಾವ್ರೆ ಸ್ನೇಹಿತರೆ ಫುಲ್ಲು. ಓ ಸ್ನೇಹಿತರೆ, ಅದು ಡ್ಯಾನ್ಸಲ್ಲಿ ಆಫ್ ರೋಡಿಂಗಲ್ಲಿ ಬಾಡಿ ರೋಲ್ ಆಗ್ತಾ ಇರುತ್ತೆ.